ನಮಸ್ಕಾರ ರೀಪ ಎಲ್ಲರಿಗೂ. ಏನು ಸಮಾಚಾರ ಅಂದ್ರಿ, ಹೆಂಗದ್ರಿ, ಆರಾಮದಿರಲ್ಲ ಎಲ್ಲರೂ? ಏನು ಸುದ್ದಿ ತೊಗೊಂಬಂದಾನ ಅಂತ ನೋಡಾಕತ್ತಿರ್ಬೇಕಲ್ಲ ನೀವು. ಭಾಳ ಡೆವಲಪ್ಮೆಂಟ್ ಸುದ್ದಿ ತೊಗೊಂಬಂದಾನ, ಅಭಿವೃದ್ಧಿ ಸುದ್ದಿ ತೊಗೊಂಬಂದಾನ. ಇಂಥ ಬೆಳಗಾವಿ ಜಿಲ್ಲಾದಾಗ ಒಬ್ಬ ಗಂಡ ಮೆಟ್ಟಿನ ನಾಡ್ದಾಗ ಒಬ್ಬ ಮಂತ್ರಿ ಅದಾನಂದ್ರೆ ನಿಜವಾಗಿ ಆ ಮಂತ್ರಿ ಬಗ್ಗೆ ಹೇಳಕ್ಕೆ ಬಂದನು. ಆ ಮಂತ್ರಿ ಯಾರಂದ್ರೆ ಆಹಾರ ಮತ್ತು ಅರಣ್ಯ ಸಚಿವರಾದಂಥ ಸನ್ಮಾನ್ಯ umesh katti ಸಾಹೇಬರು. ದಿಢೀರ್ನ ಇವತ್ತು Ghataprabha ದುಬ್ದಾಳ್ ಜಲಾಶಯಕ್ಕೆ ಬಂದರು. ದುಬ್ದಾಳ್ ಜಲಾಶಯದಾಗ ಬಂದ್ರೆ ಎಷ್ಟು ರಿಲ್ಯಾಕ್ಸ್ ಮೂಡ್ನಾಗಿದ್ರು ಗೊತ್ತೇನವ್ರು? ಇವತ್ತು ಎದಕ್ಕೆ ಬಂದಿದ್ರು, ಏನು ಮಾಡಿದ್ರು ಅನ್ನೋದು ನಿಮಗೂ ಭಾಳ ತುಂಬ ಕುತೂಹಲ ಮೂಡ್ತೈತ್ಲ. ನಾವು ಒಂದು ತಿಂಗಳಾತು ಅವ್ರಿಗೆ ಪದೇ ಪದೇ ಫೋನ್ ಮಾಡಿ, ಅವ್ರ ಆಪ್ತ ಸಹಾಯಕ ರಾಜಶೇಖರ್ಗೆ ಫೋನ್ ಮಾಡಿ ಮಾಡಿ Ghataprabha ದುಬ್ದಾಳ ಅರಣ್ಯ ಇಲಾಖೆ ವ್ಯಾಪ್ತಿದಾಗ ಬರ್ತೈತಿ, ಅಲ್ಲಿ ಪಕ್ಷಿಧಾಮ ಐತಿ ಮತ್ತು ನೀರು ಭಾಳ ನಿಂತಿರ್ತೈತಿ, ಅಲ್ಲಿ ಒಂದು ಎರಡು ಮೂರು ಬೋಟ್ ಸ್ಯಾಂಕ್ಷನ್ ಮಾಡ್ರಿ ಸಾಹೇಬ್ರ ಅಂತ umesh katti ಸಾಹೇಬ್ರಿಗೆ ಹೇಳ್ರಿ ಅಂತೇಳಿ ನಾವು ರಾಜಶೇಖರ್ಗೆ ಹೇಳಿದಾಗ ರಾಜಶೇಖರ umesh katti ಸಾಹೇಬ್ರಿಗೆ ಹೇಳ್ತಾರೆ, ಹಿಂಗೊಂದು Ghataprabha ಲೇಕ ಅದು ಹಿಡ್ಕಲ ಡ್ಯಾಮ್ದಿಂದ ಬರ್ತೈತಿ, ಅಲ್ಲಿ ಹೊನ್ನೂರು I B ಮತ್ತು Ghataprabha I B ಎರಡೂ ಸಂಗಮ ಆಗ್ತಾವ, ಅಲ್ಲಿ ಒಂದು ಬೋಟ್ ವ್ಯವಸ್ಥೆ ಮಾಡಿದ್ರೆ ಪ್ರವಾಸಿಗರಿಗೆ ಒಂದು ಆಕರ್ಷಣೆ ಆಕೈತಿ, ಸಾರ್ವಜನಿಕರಿಗೆ ಒಂದು ಮನರಂಜನೆ ಮಾಡೋ ಸಲುವಾಗಿ ಕುಟುಂಬ ಸಮೇತ ಬಂದಲ್ಲಿ ಒಂದು ವಿಹಾರ ಮಾಡೋಕ್ಕಾಕೈತಿ ಅಂತೇಳಿ ನಾವು ಹೇಳಿದಾಗ ಅದನ್ನು ಎಷ್ಟು ಸೀರಿಯಸ್ ಆಗಿ ತೊಗೊಂಡ್ರು ಗೊತ್ತೇನ್ರಿ umesh katti ಸಾಹೇಬ್ರೆ? ಭಾಳ ಮೆಚ್ಕೋಬೇಕ್ರಿ ಇವತ್ತು umesh katti ಸಾಹೇಬ್ರು. ದಿಢೀರ್ ತಕ್ಷಣ ಇವತ್ತು ಘಟಪ್ರಭಾಕ್ಕೆ ನಸಕಿಲ್ಲ ಒಂಬತ್ತು ಗಂಟೆಕಂದ್ರೆ ಘಟಪ್ರಭಾಕ್ಕೆ ಬಂದರು. ನಮಗೆ ಫೋನ್ ಬಂತು. ಫೋನ್ ಬಂದ ತಕ್ಷಣ ನಾವು ಅದು ಅಲ್ಲಿ ಬೋಟ್ ರೆಡಿ ಇತ್ತು. ಬೋಟ್ದಾಗ ತಿರುಗಾಡಿ ಕಂಪ್ಲೀಟ್ ಎಲ್ಲ ನಮಗೆ ಸುತ್ತುವರಿಸಿ ಎಲ್ಲ ತೋರಿಸಿದ್ರು. ಇಂಥಲ್ಲಿ ಇಂಥ ರಿಸಾರ್ಟ್ ಮಾಡಬೇಕು, ಇಂಥ ಬೋಟ್ಗಳು ಇಡ್ತನು, ಇದಕ್ಕೆ ನೂರಾರು ಕೋಟಿ ರೂಪಾಯಿ ಖರ್ಚು ಬಂದರೂ ಸಹಿತ ಬೊಮ್ಮಾಯಿ ಸಾಹೇಬ್ರು ನಮ್ಮವ್ರದಾರ, ನನ್ನ ಜೊತೆ ಕೆಲಸ ಮಾಡಿದವರು ಹಳಿ ದೋಸ್ತರ, ಅವ್ರಿಗೆ ಹೇಳಿ ಆದರೂ ನಾನು ಎರಡು ನೂರು ಕೋಟಿ ರೂಪಾಯಿ ಮಂಜೂರಾತಿ ಮಾಡ್ಕೊಂಡು ಹಿಡ್ಕಲ ಡ್ಯಾಮ್ದಿಂದ ಹಿಡಿದು ಅಲ್ಲೊಂದು ಎರಡು ರಿಸಾರ್ಟ ಇಲ್ಲೊಂದು ಎರಡು ರಿಸಾರ್ಟ್ ಮಾಡಿ ಇದೊಂದು ದೊಡ್ಡ ಪ್ರಮಾಣದ ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂಥ ಕೇಂದ್ರ ಮಾಡ್ತಾನಂತೇಳಿ ನಮ್ಮ ಜೊತೆ ಮಾತಾಡಿದರು. ಮುಖ್ಯಮಂತ್ರಿ ಆಗುವ ಆಸೆನೂ ಭಾಳ ಐತ್ರಿ, ಆದ್ರೆ ಹಣೆ ಬರದಾಗ ಬೇಕಂತಾರೆ ಅವ್ರು. ಎಷ್ಟು ನಕೋತ ಹೇಳ್ತಾರೆ ನೋಡ್ರಿ ಮಂತ್ರಿ umesh katti ಸಾಹೇಬ್ರು. ಮುಖ್ಯಮಂತ್ರಿ ಆಗುವ ಆಸೆ ಐತಿ, ಆದ್ರೆ ಹಣೆ ಬರದಾಗ ಬೇಕಲ್ಲ. ಈಗ ಅರವತ್ತೊಂದು ವಯಸ್ಸು, ಅರವತ್ತೊಂದು ವಯಸ್ಸಿನಾಗ ಮುಂದೆ ಇನ್ನೂ ವಯಸ್ಸು ಭಾಳ ಐತಿ, ಯಾವಾಗಾದ್ರೂ ಒಮ್ಮೆ ಚಾನ್ಸ್ ಸಿಕ್ಕ ಸಿಗ್ತೈತಿ. ಅದ್ರ ಸಲುವಾಗಿ ನಾವು ಮತ್ತೇನು ಕೇಳಿದ್ವು ಗೊತ್ತೈತೇನ್ರಿ? ಉತ್ತರ karnataka ದಾಗ ಸುವರ್ಣಸೌಧಾಗೆಲ್ಲ ಕಚೇರಿಗಳು ಬರ್ಬೇಕಲ್ಲ ಸಾಹೇಬ್ರ, ನಾಳೆ ಅಧಿವೇಶನ ಚಾಲು, ಅದರ ಸಲುವಾಗಿ ಪ್ರಯತ್ನ ಮಾಡ್ತಾನೆ. ಅರಣ್ಯ ಇಲಾಖೆದೊಂದು ದೊಡ್ಡ ಇಲಾಖೆ ಬೆಂಗಳೂರಾಗಿದ್ದದ್ದು ಇಲ್ಲಿ ಬೆಳಗಾವಿಗೆ ತರ್ಯಾಕ ಪ್ರಯತ್ನ ಮಾಡ್ತಾನಂತ ನಮಗೆ ಹೇಳ್ರು. ಭಾಳ ಖುಷಿ ಆಯ್ತು. ಅದರ ಸಲುವಾಗಿ ಅವ್ರ ಜೊತೆ ಅವರ ಆಪ್ತ ಸಹಾಯಕರ ಮತ್ತು ಅವರ ಆತ್ಮೀಯ ಸ್ನೇಹಿತರು ಆದಂಥ ವಾಳಕಿಂಡಿ ಸಾಹೇಬರು ಇದ್ದರು ಅವ್ರ ಜೊತೆ. ಅವರು ಹೇಳಿದರು, ಇದೊಂದು ಪ್ರವಾಸೋದ್ಯಮ ಇಲಾಖೆ ಮತ್ತು ಅರಣ್ಯ ಇಲಾಖೆದಿಂದ ಇದೊಂದು ಭಾಳ ಚಲೋ ಮಾಡೋನು, ಈ ಚಲೋ ಮಾಡ್ರೆ ಇಲ್ಲಿ ಜನ ಬರ್ತಾರೆ. ಆದ್ರೆ ಮಂತ್ರಿಗೆ ಮಾತ್ರ ನಾವು ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ಯಾಕಂದ್ರೆ ಒಂದ ದೂರವಾಣಿ ಮಾಡಿದ್ದಕ್ಕೆ ತಕ್ಷಣ ಇಲ್ಲಿ ಘಟಪ್ರಭಾಕ ಯಾರ್ಯಾರನ್ನ ಕರ್ಕೊಂಬಂದಾರ ಗೊತ್ತೈತೇನ್ರಿ? ಬೆಂಗಳೂರಿಂದ ಪಿ ಸಿ ಸಿ ಎಫ್ ಬಂದಾರ್ರಿ, ಬೆಳಗಾವದಿಂದ ಡಿ ಎಫ್ ಒ ದಕ್ಷ ಅಧಿಕಾರಿ ಅಂತ ಹೆಸರು ಪಡೆದಂಥ Harsha Banu, Gokak D F O Antony, C C F Chavan, A C F Irnatti madam ಮತ್ತು ಸಂಪೂರ್ಣ ಉಸ್ತುವಾರಿ ಮತ್ತು ಚಾಕಚಕ್ಯತೆಯಿಂದ ಎಲ್ಲ ಸವಿಸ್ತಾರವಾಗಿ ತೋರಿಸಿ ವ್ಯವಸ್ಥೆ ಮಾಡಿ ಪ್ರತಿಯೊಂದು ಅರಣ್ಯ ಇಲಾಖೆದು ಎಲ್ಲೆಲ್ಲಿ ಅದಾವ ಕುರುಗಳ, ಆ ಐರ್ಲೆಂಡ್ ಹೆಂಗಾಗೈತಿ, ಅಲ್ಲಿ ಒಂದು ಕಟ್ಟಡ ಸಹಿತ ಕಟ್ಟ್ಯಾರ, ಅದನ್ನೆಲ್ಲ ತೋರಿಸೋ ಸಲುವಾಗಿ ಎಲ್ಲ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಕೊಟ್ಟ ಎಷ್ಟು ಚಂದ ಮಾಡಿದ್ದ ಆ ವಲಯ ಅರಣ್ಯಾಧಿಕಾರಿ ವನ್ನೂರು ಸಾಹೇಬ್ರದ್ದು ಮರಿಬಾರ್ದು ನಾವು. ವನ್ನೂರು ಸಾಹೇಬ್ Gokak ವಲಯ ಅರಣ್ಯಾಧಿಕಾರಿ ಅವರು ಸಹಿತ ಭಾಳ ಮುತುವರ್ಜಿ ವಹಿಸಿ ಇರ್ನಟ್ಟಿ ಮೇಡಮ್ ಅವರು ಮತ್ತು ಡಿ ಎಫ್ ಅಂತೋನಿ ಹರ್ಷಬಾನು ಇವರು ಎಲ್ಲರೂ ಕೂಡ್ಕೊಂಡ umesh katti ಸಾಹೇಬ್ರ ಮಕ್ಕಳು ಸಹಿತ ಬಂದಿರ್ರಿ. ಭಾಳ ವಿಶೇಷ ನೋಡ್ರಿ. ಅಂದ್ರೆ ಏನ ಮುಂದೆ ಇವ್ರು ಅವ್ರ ಮನ್ಯಾಗೂ ಹನ್ನೊಂದು ಹುಲಿ ಅದಾವತ್ತಾರ ಹೇಳ್ಯಾರ ನಮಗೆ. ಆ ಹನ್ನೊಂದು ಹುಲಿಗಳು ಸಹಿತ ಏನು ಒಂದೊಂದು ಕ್ಷೇತ್ರ ನೋಡೋರಿ. ಇನ್ನು ಅವರು ಶಾಸಕರಾಗವ್ರ, ಮಂತ್ರಿಗಳು ಸಹಿತ ಆಗವ್ರ. ಯಾಕಂದ್ರೆ ಒಂದು ಭಾಳ ಚಂದ ಕುಟುಂಬ ಐತ್ರಿ ಅವ್ರದ. ಯಾರ್ದೇನು ಬಾನ್ಗಡ ಮಾಡೋರಲ್ಲ, ಯಾರ್ದೇನು ರೊಕ್ಕ ತಿನ್ನೋರಲ್ಲ, ಯಾರಿಗೇನು ನೋವು ಮಾಡೋರಲ್ಲ. ಏನೋ ಜಗಳ ತಂಟಿ ಬಂದ್ರೂ ಸಹಿತ ಪೊಲೀಸ್ ಠಾಣೆಗೆ ಹೋಗಲ್ದ ಅಲ್ಲೇ ಮನ್ಯಾಗ ಅವ್ರ ಸಣ್ಣ ತಮ್ಮ ramesh katti ಬಗೆಹರಿಸ್ತಾರೆ ನೋಡ್ಬೇಕ್ರಿ ಮಂಗಳಾರ. ಇವೆಲ್ಲ ವೈಶಿಷ್ಟ್ಯ ಭಾಳ ಅದಾವು. ಅದ್ರ ಸಲುವಾಗಿ ಇದೊಂದು ಮತ್ತೊಂದು ಎಪಿಸೋಡ್ ತೊಗೊಂಬರ್ತಾನು. ಆ ಬೋಟ್ನ್ಯಾಗ umesh katti ಸಾಹೇಬ್ರ ಮಂತ್ರಿ, ಅರಣ್ಯ ಮತ್ತು ಆಹಾರ ಮಂತ್ರಿ ಬೋಟ್ನ್ಯಾಗ ಹೆಂಗೆ ತಿರುಗಾಡ್ಯಾರ ನೋಡ್ರಿ. ಆಮೇಲೆ ನಮ್ಮ ಜೊತೆ ನೇರ ಸಂಪರ್ಕದಾಗ ಸಂದರ್ಶನ ಏನು ಕೊಟ್ಟಾರ ಅದನ್ನೆಲ್ಲ ತೋರ್ಸಾಕತ್ತನು. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ? ಇಲ್ಲಿ ಎರಡು ನೂರು ಕೋಟಿ ರೂಪಾಯಿದ ಒಂದು ಪ್ರಾಜೆಕ್ಟ್ ತೊಗೊಂಡು ಇವತ್ತು umesh katti ಬಂದಾರ. ಹಿಡ್ಕಲ್ ಡ್ಯಾಮ್ ಮತ್ತು ದುಬದಾಳ್ ಜಲಾಶಯದಾಗೆಲ್ಲ ಡೆವಲಪ್ಮೆಂಟ್ ಆಗೋದು, ರಿಸಾರ್ಟ್ ಆಗೋದು, ಅನೇಕ ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂಥ ಕೇಂದ್ರ ಆಗೋದು, ಇದು ಎಲ್ಲ ಡೆವಲಪ್ಮೆಂಟ್ ಮಾಡುವಂಥ ಮಂತ್ರಿಗೆ ಒಂದು ಲೈಕ್ ಕೊಡ್ಬೇಕಲ್ಲ, ಶೇರ್ ಕೊಡ್ಬೇಕಲ್ಲ. ನೀವು ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಂಬರ್ ಒನ್ ಚಾನಲ್ ಇಂಥ ಮಹತ್ವವಾದ ಸುದ್ದಿಗೆ ಫಾಲೋ ಮಾಡೋದನ್ನು ಮರಿಬೇಡ್ರಿ. ಎಲ್ಲ ತೋರಿಸ್ ನೋಡ್ರಿ, ಮತ್ತು ಬೇರೆ ಸುದ್ದಿಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಅಲ್ಲ, ನೀರು ಬಿಟ್ಟಿಲ್ಲ, ರೋಡ್ ನೀರು ಬರ್ತಾ ಇದೆ, ನೀರು ಬಿಟ್ಟಿಲ್ಲ.
ವಾರದಿಂದ ಬಂದಾಗ ಭಾಳ ಕಡಿಮೆ ಇದೆ
ಇಲ್ಲಿ ಹೋಗಕ್ ಬೋಟ್ ಹೆಂಗ್ರಿ?
ಸರ್. ಇಲ್ಲ ಐತೆ ಸರ್, ನಮ್ದು ಹಳೆ ಬೋಟೇ ಆಯ್ತು. ಒಂದು ವರ್ಷ ಸರ್, ಸರಿ ಇದೆ ಸರಿ ಸರ್.
ಸರಿ ಇದೆಯೋ ಇಲ್ಲೋ?
ಇಲ್ಲ, ಒಂದು ವರ್ಷ.
ಫೋರ್ ಹಂಡ್ರೆಡ್ ಎಕರೆ ಕ್ಲೀನ್ ಮಾಡಿ ಪ್ರಾಣಿಗಳು ದೊಡ್ಡ ಬ್ರ್ಯಾಂಡ್ ಬೇಡ, ಕರಡಿ ನಿಮ್ಗೆ ಇವು ಚಿಗರಿ ಮೊಸಳೆ. ಅಪ್ ಟು ಡಿಸೆಂಬರ್ ತನಕ ಇರ್ತದೆ ನೀರು. ನವೆಂಬರ್ ನವೆಂಬರ್ವರೆಗೆ ಬರ್ತಾ ಇರ್ತದೆ. Nineteen seventy three hundred four
Seventy four target five ninety nine.
Four ಕರಡಿ ಸಣ್ಣ ಸಣ್ಣ ಹೋಗ್ರಿ, ಕರಡಿ, ಚಿಗರಿ ಇಂಥವು, ಮೊಸಳೆ. ಸರ್, ಕೆಳಗೆ ತೆಗಿಯಕ್ಕೆ ನೋಡಿದ್ರಿ. ನೀರು ಬೋಟಿ ಒಂದು ಬಿ ಎಂ ಸಿ ಸಿ ಅಂತ ಹೇಳಿ ಬರ್ತಾ ಇತ್ತು. ಎಂಟರ್ ಕೋಟನ್ ಕೇಂದ್ರ ಬೋಟ್ ಮಾಡಿದ್ರು. ಬೋಟ್ ಮೆಣಸು, ಕಬ್ಬಣ ಮತ್ತು ಅದರಲ್ಲಿ ಅವರು ಯಾರು ಏನು ಬಿಡಂಗಿಲ್ಲ ಬಿಡು. ಬೆಸ್ಟ್.
ಸರಿ
ಒಂದು ಟ್ರಿಪ್ ಆರು ಮಂದಿ ಹೋಗೋಣ, ನೆಕ್ಸ್ಟ್ ಟ್ರಿಪ್ ಆರು ಮಂದಿ. ಆರು ಜನ.
ಆರು ಜನ ಹೋಗೋಣ.
ಕೈ ಬಾಡ್ ಕೈ ಕೊಡೋದು.
ಮ್ಯಾಲ ಬಿಡೋದು.
ಇಲ್ಲ ಇಲ್ಲ ಸರ್, ನಾ ಈಸಾಡಕ್ ಬರಂಗಿಲ್ಲ.
ಬರೀ ಆರಾಮ ಆರಾಮ ಮಂದಿ ಅಂತ ಫೋನ್ ಸೋಕರ್ ಹೋಗ್ರಿ. ಪ್ರೀತಿ ಸೋಕರ್ ಫೋನ್ ಸೋಕರ್ ಫೋನನ್ನ.
ಎಲೆಕ್ಟ್ರಿಕ್ ಬೋಟ್ ಚಲಾತೆ
ಬರ್ಬರ್ತ ನಾವು those are available. Yes. Daily ಇದು ಬರ್ತಾ ಇದೆ ಇದೇನು ಇದೆ.
ಮಾನ್ಯ ಸಚಿವರೇ, Ghataprabha ದುಬ್ದಾಳ್ ಜಲಾಶಯಕ್ಕೆ ಬಂದದ್ದು ಉದ್ದೇಶ ಏನು?
ಹಿಡಕಲ್ ಡ್ಯಾಮ್ದಲ್ಲಿ ಬೃಂದಾವನ ನಂತರ ಅದನ್ನು ನಿರ್ಮಾಣ ಮಾಡಬೇಕು. ಅದ್ರ ಜೊತೆ ಹಿಡಕಲ್ ಡ್ಯಾಮ್ನಿಂದ ದುಬ್ದಾಳ್ ವೇರು ಸರ್ ಹದಿನೈದು ಕಿಲೋಮೀಟ್ರ್ ಅಂತರದಲ್ಲಿ ಹನ್ನೆರಡು ತಿಂಗಳು ನೀರಿರುತ್ತೆ. ಆ ನೀರಿನ ಉಪಯೋಗ ಈ ಬೋಟ್ಗಳನ್ನ ಹಾಕಿ ವಾಟರ್ ಸ್ಪೋರ್ಟ್ಸ್ಗಳನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೆ. ಅದ್ರ ಜೊತೆ ನಮ್ಮ ಫಾರೆಸ್ಟ್ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಇದನ್ನು ಎಂಬತ್ನಾಲ್ಕು ಹೆಕ್ಟರಷ್ಟು ಇಲ್ಲಿ ನಡಗಡ್ಡಿದೆ, ಅದನ್ನು ಅಭಿವೃದ್ಧಿಪಡಿಸ್ಬೇಕು. ಅದರಲ್ಲಿ ಆದ ಸಾಕಾಗುವಂಥ ಕೆಲವು ಕರಡಿಗಳು, ನರಿಗಳು, ಮೊಸಳೆಗಳು, ಈ ರೀತಿ ಪ್ರಾಣಿಗಳನ್ನ ಸಂಗ್ರಹಾಲಯ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಬಂದಿದ್ದೆ.
ಸಂಗ್ರಹಾಲಯ
ಅವರಿಗೆಲ್ಲರೂ ವೀಕ್ಷಣೆ ಮಾಡಿದ್ದಾರೆ. ಕೆಲವೇ ದಿನಗಳಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ಮಾಹಿತಿಯನ್ನು ವೀಕ್ಷಣೆ ಮಾಡಿ ಈ ಒಟ್ಟಲ್ಲಿ ಉತ್ತರ karnataka ದಲ್ಲಿ ವಿಶೇಷವಾಗಿ ಹಿಡಕಲ್ ಡ್ಯಾಮ್ದಲ್ಲಿ ಬೃಂದಾವನ ನಿರ್ಮಾಣ ಮಾಡಬೇಕು. ಅದ್ರ ಜೊತೆ ಈ ಹಿಡಕಲ್ ಡ್ಯಾಮ್ ಟು ದುಬ್ದಾಳ್ ಹದಿನೈದು ಕಿಲೋಮೀಟ್ರ್ ಹನ್ನೆರಡು ತಿಂಗಳು ನೀರಿರುತ್ತೆ, ಅದ್ರ ಉಪಯೋಗ ಪಡಿಬೇಕು. ಅದರಲ್ಲಿ ಬರ್ತಕ್ಕಂಥ ಇಪ್ಪತ್ತೆರಡು ನಡಗಡ್ಡೆಗಳು, ಸುಮಾರು ಇಪ್ಪತ್ತೆರಡು ನಡಗಡ್ಡೆಗಳು ಬರ್ತವೆ. ಅದರಲ್ಲಿ ಒಂದು ಒಳ್ಳೆಯ ರೀತಿಯಿಂದ ರಿಸಾರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಾಕೊಂಡ್ಬಂದಿದ್ದೀನಿ. ಈ ಬರೋ ಅಕ್ಟೋಬರ್ ಒಳಗೆ ಈ ಹಿಡಕಲ್ ಡ್ಯಾಮ್ ಹಾಕೋದ್ರಿಂದ ಆಗತಕ್ಕಂಥ ಈ ಬೃಂದಾವನ ಥರ ಥರದಲ್ಲಿ ಉತ್ತರ karnataka ದಲ್ಲಿ ಅದು ನಿರ್ಮಾಣ ಮಾಡುವಂಥ ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಅದರ ಸಭೆಗಳು ಮಾಡಿ ಬರ್ತಕ್ಕಂಥ ಎರಡು ವರ್ಷದಲ್ಲಿ ಪೂರ್ಣ ಪ್ರಮಾಣದ ಬೃಂದಾವನ ನಿರ್ಮಾಣ ಈ ಭಾಗದಲ್ಲಿ ಆಗ್ಬೇಕಂತ ಮಾಡಿಂದ ಇವತ್ತು ಇಲ್ಲಿ ಬಂದಿದ್ದೆ.
ಸರ್, ಮುಖ್ಯಮಂತ್ರಿ ಆಗಲಿಕ್ಕೆ ನೀವು ಪ್ರಬಲ ಆಕಾಂಕ್ಷಿ. ಉತ್ತರ karnataka ಕ್ಕಾಗಿ ಅನೇಕ ಬಾರಿ ನೀವು ಪ್ರಬಲ ಹೋರಾಟ ಮಾಡಿದ್ದೀರಾ. ಈಗ ಬರುವ ನಾಳೆ ಅಧಿವೇಶನದಲ್ಲಿ ಉತ್ತರ karnataka ದಲ್ಲಿ ಇದು ಸುವರ್ಣಸೌಧದಲ್ಲಿ ಎಷ್ಟು ಕಚೇರಿ ತರಬೇಕಂತ ಹೋರಾಟ ಮಾಡ್ತೀರಾ? ಅದ್ರ ಬಗ್ಗೆ ನಿಮ್ಮದು ಮೊದಲಿಂದನೂ ಹೋರಾಟ ಇದೆ. ಪ್ರತಿಯೊಬ್ಬ ಜನಸಾಮಾನ್ಯ ಬೆಂಗಳೂರಿಗೆ ಹೋಗಬಾರ್ದು, ಸುವರ್ಣಸೌಧದಲ್ಲೇ ತಮ್ಮ ಕೆಲಸ ಕಾರ್ಯ ಮಾಡ್ಕೊಂಡು ವಾಪಸ್ ಹೋಗ್ಬೇಕು. ಇದ್ರ ಬಗ್ಗೆ ಯಾವ ಪ್ರಬಲ ಹೋರಾಟ ಮಾಡ್ತೀರಾ ಸರ್ ತಾವು?
ನಾನು ಒಬ್ಬ ರಾಜ್ಯದ ಮಂತ್ರಿಯಾಗಿ ಈಗಾಗಲೇ ಮುಖ್ಯಮಂತ್ರಿ ಪ್ರಬಲ ಆಕಾಂಕ್ಷಿ ಇರೋದು ನಿಜ. ಆದರೆ ಇವತ್ತು ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ. ಈಗಾಗಲೇ ಆ ಸ್ಥಾನ ಬೊಮ್ಮಾಯಿಯವರು ತುಂಬಿದ್ದಾರೆ. ಅವರ ಮಂತ್ರಿಮಂಡಲದಲ್ಲಿ ನಾನು ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬೊಮ್ಮಾಯಿನವರು ಹೊರಗಿನವರಲ್ಲ, ಅವರು ನಮ್ಮ ಉತ್ತರ ಕರ್ನಾಟಕದವರೇ.
ನಿಮ್ಮ ಜೂನಿಯರು.
ಆದರೆ ರಾಜ್ಯಕ್ಕೆ ಉತ್ತರ ಕರ್ನಾಟಕದಿಂದ ಆಯ್ಕೆಯಾದಂಥ ವ್ಯಕ್ತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ನಾವು ಅವ್ರ ಜೊತೆ ಸಹಕಾರ ಮಾಡಿ ಈ ಅಭಿವೃದ್ಧಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಮತ್ತೊಂದು ಪ್ರಶ್ನೆ, ಪ್ರಬಲವಾದ ಖಾತೆ ಹೊಂದಿದ್ದೀರಾ, ಅರಣ್ಯ ಖಾತೆ. ಈ ಅರಣ್ಯ ಖಾತೆಯಲ್ಲಿ ಕೆಲವು ನೌಕರಸ್ಥರು ಸುಪ್ರೀಂ ಕೋರ್ಟ್ ಆದೇಶ ಆದರೂ ಇನ್ನೂ ಅವರಿಗೆ ಒಂದು ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಹತ್ತು ಸಾವಿರ ವೇತನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸಹ ತಾವು ಯಾವ ಕ್ರಮ ತಗೋತೀರಾ?
ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೇ ವ್ಯಾಜ್ಯ ಇರೋದಿಲ್ಲ. ನಮ್ಮ ರಾಜ್ಯದ ನೌಕರರು ಈ ವಾಚರ್ಸ್ ಅಂದರೆ ನಮ್ಮ ಏನು ಗಾರ್ಡರ್ಸ್ ಗಾರ್ಡ್ ಇವರು R F O, deputy R F O, ಆಮೇಲೆ ಗಾರ್ಡ್ ಇದು ನಮ್ಮ ಕೆಳಗಿರ್ತಕ್ಕಂಥ ವಾಚರ್ಸ್ಗೆ ಅವ್ರಿಗೆ ಪಗಾರ ಹೆಚ್ಚು ಮಾಡಬೇಕಂತ ಮಾಡಿದರೆ ಅದು ಬರುವ ಅಧಿವೇಶನ ಮುಗಿದ ಮೇಲೆ ಮೀಟಿಂಗ್ ಸಭೆಗಳು ಮಾಡಿ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಈ ಈ ಆಸ್ತಿ ಎಲ್ಲ ಇದು ಇರೋದು ನೀರಾವರಿ ನಿಗಮದ ಆಸ್ತಿ, ಅರಣ್ಯ ಇಲಾಖೆದೂ ಆಸ್ತಿ ಜಂಟ್ ಜಂಟಿಯಲ್ಲಿ ಇದೆ ಇದು. ಈಗ ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಏನಾದರೂ ಇದಕ್ಕೆ ಹಣಕಾಸು ನೆರವು ತರ್ತೀರಾ?
ನಡಗಡ್ಡೆ ನಡಗಡ್ಡೆಯವರು ನೀರಾವರಿ ಇಲಾಖೆಯಿಂದ, ಇಲ್ಲಿರೋ ಆಸ್ತಿ ಎಲ್ಲ ನೀರಾವರಿ ಇಲಾಖೆಯಿಂದ. ಆದರೂ ಅದನ್ನು ಈಗಾಗಲೇ ಬರ್ಡ್ ಸೆಂಚುರಿಯಾಗಿ ಪರಿವರ್ತನೆ ಆಗಿದೆ. ಬರ್ಡ್ ಸೆಂಚುರಿ ಆದಮೇಲೆ ಅದು ಯಾವುದೇ ರೀತಿಯ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಉಳಿಯೋದಿಲ್ಲ, ಅದು ಅರಣ್ಯ ಇಲಾಖೆಗೆ ಬರುತ್ತೆ. ಹಾಗಾಗಿ ಅದನ್ನ ಅಭಿವೃದ್ಧಿಪಡಿಸಿಕೊಳ್ಳೋ ದೃಷ್ಟಿಯಿಂದ ಬಂದಿದ್ದೆ. ಇದು ನಮ್ಮ ಬರ್ತಕ್ಕಂಥ ನಿರ್ಮಾಣದಲ್ಲಿ ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡ್ತೀವಿ.
ನಿಮ್ಮ ಆಡಳಿತ ಸರ್, ಈಗ ಪ್ರಬಲ ಖಾತೆ ನಿಮ್ಮದು ಅರಣ್ಯ ಖಾತೆ, ಅದರದ್ದೊಂದು ಪಿ ಸಿ ಸಿ ಎಫ್ ಒಂದು ಹುದ್ದೆ ಇಲ್ಲಿ ಉತ್ತರ ಕರ್ನಾಟಕದ ಒಂದು ಸುವರ್ಣಸೌಧದಲ್ಲಿ ಆಗ್ತಾರೆ ಬರ್ ಸರ್.
ಕೆಲವು ಇಲಾಖೆಗಳನ್ನ ಉತ್ತರ karnataka ತರಬೇಕಂತ ಸರ್ಕಾರದ ತೀರ್ಮಾನ ಆಗಿದೆ. ಈಗಾಗಲೇ ಇಪ್ಪತ್ತೆರಡು ಇಲಾಖೆಗಳನ್ನ ಆಫೀಸ್ಗಳನ್ನ ಇಲ್ಲಿ ಸುವರ್ಣಸೌಧ ತೆರೆ ತೆರೆಯಲಾಗಿದೆ. ಬರ್ತಕ್ಕಂಥ ತೀರ್ಮಾನದಲ್ಲಿ ಇನ್ನೂ ಯಾವ ಎಕ್ಸೈಸ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಈ ಭಾಗದಲ್ಲಿ ಬೇಕಾದಂಥ ಆಫೀಸ್ಗಳನ್ನ ತೆರೆಯುವಂಥ ಕಾರ್ಯಕ್ರಮ ಸರ್ಕಾರ ಮುಂದಿದೆ. ಅದನ್ನು ಬೊಮ್ಮಾಯಿ ಅವರು ನೆರವೇರಿಸಿಕೊಡ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಮಾಡ್ತಾರೆ.
ಇವತ್ತು ನೀವು ಸಮೀಕ್ಷೆ ಮಾಡಿದ ಇದು ಯಾವಾಗ ಕಾರ್ಯರೂಪಕ್ಕೆ ಬರೋ ಸರ್? ನಿಮ್ಮ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿಕೊಂಡು ಇದು ಎಫ್ ಡಿಯಿಂದ ಅನುಮತಿ ತೊಗೋಬೇಕಾಗತ್ತೆ, ಇದಕ್ಕೆ ನೂರಾರು ಕೋಟಿ ವೆಚ್ಚನೂ ಇದೆ.
ಈಗ ಇವತ್ತು ಸಮೀಕ್ಷೆ ಮಾಡಿದ್ದು ನಾವು ಇನ್ನು ಅಭಿವೃದ್ಧಿ ಯಾವ ರೀತಿ ಪಡಿಸ್ಬೇಕಂತ ತೀರ್ಮಾನ ಚರ್ಚೆ ಮಾಡಲಿಕ್ಕೆ ಕೂಡಿದ್ದೀವಿ. ಇವತ್ತು ಯಾವ ರೀತಿ ಅಭಿವೃದ್ಧಿ ಮಾಡ್ಕೊಂಡು ಚರ್ಚೆ ಆಗಿದೆ. ಸಾಧಾರಣ ಇದು ಎರಡುನೂರು ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಆಗಲಿಕ್ಕೆ ಸರ್ಕಾರದಿಂದ ಇದು ಮಾಡಬೇಕಾಗಿಲ್ಲ. ಇದನ್ನು ಫಸ್ಟ್ ಇಂಟ್ರೆಸ್ಟ್ ಆಫ್ ಇಂಟ್ರೆಸ್ಟ್ ಅವ್ರು ಕರಿತೀವಿ. ಯಾರೋ ಪ್ರೈವೇಟ್ ಅವ್ರು ಬಂದರೆ ಇನ್ವೆಸ್ಟ್ ಮಾಡ್ತಿದ್ರೆ ಅದು ಒಳ್ಳೆಯದು, ಅದು ಆಗದೇ ಇದ್ದರೆ ಸರ್ಕಾರದಿಂದ ಮಾಡೇ ಮಾಡ್ತೀವಿ.
ಮುಂದಿನ ಮುಖ್ಯಮಂತ್ರಿ ಯಾವಾಗ ಸರ್ ತಾವು?
ಇನ್ನೂ ನನಗೆ ಅರವತ್ತು ವರ್ಷ, ಇನ್ನೂ ಹದಿನೈದು ವರ್ಷ ರಾಜಕಾರಣದಲ್ಲಿ ನಾನು ರಾಜಕಾರಣದಲ್ಲಿ ಇರಬೇಕಾದ ಆಸೆ ಇದೆ. ಒಂದಿನ ಮುಖ್ಯಮಂತ್ರಿ ಆಗ್ಬೋದು, ಅದು ನಸೀಬದಲ್ಲಿರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಆವಾಗ ನೋಡೋಣ.
ಓಕೆ, thank you sir ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you.